ಓಂ ಶಾಂತಿ. ಮುರಳಿಯ ದಿನಾಂಕ 16.12.2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪಾವನರಾಗುವಂತಹ ಈ ವಿದ್ಯಾಭ್ಯಾಸ ಎಲ್ಲ ವಿದ್ಯಾಭ್ಯಾಸಗಳಿಗಿಂತಲೂ ಸಹಜವಾಗಿದೆ. ಇದನ್ನು ಮಕ್ಕಳು, ಯುವಕರು, ವೃದ್ಧರು ಎಲ್ಲರೂ ಓದಬಹುದು. ಕೇವಲ 84 ಜನ್ಮಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಪ್ರಶ್ನೆ: ಪ್ರತಿಯೊಬ್ಬರು, ಚಿಕ್ಕವರು ದೊಡ್ಡವರು ಎಲ್ಲರೂ ಯಾವ ಅಭ್ಯಾಸ ಅವಶ್ಯವಾಗಿ ಮಾಡಬೇಕು? ಉತ್ತರ: ಪ್ರತಿಯೊಬ್ಬರು ಅನ್ಯರಿಗೆ ಮುರಳಿಯ ಮಹಾವಾಕ್ಯಗಳನ್ನು ಹೇಳುವಂತಹ ಅಭ್ಯಾಸ ಅವಶ್ಯವಾಗಿ ಮಾಡಬೇಕು. ಏಕೆಂದರೆ ತಾವು ಮುರಳೀಧರ ಶಿವ ತಂದೆಗೆ ಮಕ್ಕಳಾಗಿದ್ದೀರ. ಒಂದು ವೇಳೆ ಮುರುಳಿ ಹೇಳಲಿಲ್ಲ, ಅನ್ಯರಿಗೆ ತಿಳಿಸಲಿಲ್ಲವೆಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಯಾರಿಗೆ ಜ್ಞಾನ ಕೊಟ್ಟರು, ಯಾರಿಗಾದರೂ ಮುರುಳಿಯನ್ನು ಹೇಳಿದರೆ ನಿಮ್ಮ ಬಾಯಿ ತೆರೆಯುವುದು, ಅಂದರೆ ಹೇಳುವ ಅಭ್ಯಾಸವಾಗುವುದು. ತಾವು ಪ್ರತಿಯೊಬ್ಬರೂ ತಂದೆಯ ಸಮಾನ ಅವಶ್ಯವಾಗಿ ಶಿಕ್ಷಕರಾಗಬೇಕು. ಯಾರು ಓದುತ್ತಾರೆ ಅವರು ಓದಿಸಬೇಕು. ಚಿಕ್ಕ ಮಕ್ಕಳು ಸಹ ಈ ವಿದ್ಯಾಭ್ಯಾಸ ಓದುವ ಹಕ್ಕುದಾರರಾಗಿದ್ದಾರೆ. ಅವರು ಸಹ ಬೇಹದ್ದಿನ ತಂದೆಯ ಆಸ್ತಿಯನ್ನು ಪಡೆಯಲು ಅಧಿಕಾರಿಗಳಾಗಿದ್ದಾರೆ. ಓಂ ಶಾಂತಿ. ಈಗ ಶಿವ ತಂದೆಯ ಜನ್ಮದಿನ ಜಯಂತಿ ಬರಲಿದೆ. ಅದರಲ್ಲಿ ಹೇಗೆ ತಿಳಿಸಬೇಕು? ತಂದೆ ತಮಗೆ ತಿಳಿಸಿದ್ದಾರೆ, ಹಾಗೆಯೇ ತಾವು ಅನ್ಯರಿಗೂ ತಿಳಿಸಬೇಕು. ಈ ರೀತಿಯಲ್ಲ ಬಾಬಾ ಹೇಗೆ ತಮಗೆ ಓದಿಸುತ್ತಾರೆ ಹಾಗೆ ಬಾಬರವರೇ ಎಲ್ಲರಿಗೂ ಓದಿಸಬೇಕೆಂದಲ್ಲ. ನಾವು ಮಕ್ಕಳಿಗೆ ಬಾಬಾ ಓದಿಸ್ತಿದ್ದಾರೆ ಅಂದಾಗ ನಾವು ಮಕ್ಕಳು ಅನ್ಯ ಆತ್ಮರಿಗೆ ಓದಿಸಬೇಕು. ಶಿವ ತಂದೆ ತಮಗೆ ಓದಿಸುತ್ತಿದ್ದಾರೆ. ತಿಳಿದುಕೊಂಡಿದ್ದೀರಾ, ಈ ಶರೀರದ ಮೂಲಕ ಶಿವ ತಂದೆ ಓದಿಸುತ್ತಿದ್ದಾರೆ. ನಾವು ಶಿವ ತಂದೆಯ ಜನ್ಮದಿನವನ್ನು ಆಚರಿಸುತ್ತೇವೆ. ನಾವು ಹೆಸರನ್ನೇ ಶಿವನ ಹೆಸರನ್ನ ತೆಗೆದುಕೊಳ್ಳುತ್ತೇವೆ. ಅವರಂತೂ ನಿರಾಕಾರ ಆಗಿದ್ದಾರೆ. ಅವರಿಗೆ ಶಿವ ಎಂದು ಹೇಳಲಾಗುವುದು. ಆ ಮನುಷ್ಯರು ಹೇಳುತ್ತಾರೆ, ಶಿವ ಅಂತೂ ಜನನ ಮರಣ ರಹಿತರಾಗಿದ್ದಾರೆ ಎಂದು. ಮತ್ತೆ ಅವರ ಜನ್ಮದಿನ ಹೇಗೆ ಆಗುವುದು? ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ಹೇಗೆ ನಂಬರ್ ವಾರಾಗಿ ಜನ್ಮದಿನವನ್ನು ಆಚರಿಸುತ್ತಲೂ ಇರುತ್ತೇವೆ ಅಂದಾಗ ಅವರಿಗೆ ತಿಳಿಸಬೇಕು. ತಂದೆ ಬಂದು ಈ ಶರೀರದ ಆಧಾರವನ್ನು ಪಡೆದುಕೊಳ್ಳುತ್ತಾರೆ. ಬಾಯಂತೂ ಅವಶ್ಯವಾಗಿ ಬೇಕು ಅಲ್ವಾ? ಅದಕ್ಕಾಗಿ ಗೋಮುಖದ ಮಹಿಮೆ ಇದೆ. ಈ ರಹಸ್ಯ ಸ್ವಲ್ಪ ಪೇಚಲಿ ಇದೆ ಅಂತಾರೆ ಬಾಬ್ರವರು. ಅಂದ್ರೆ ಎಲ್ಲರೂ ತಿಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಶಿವ ತಂದೆಯ ಕರ್ತವ್ಯಗಳನ್ನು ತಿಳಿದುಕೊಳ್ಳಬೇಕು. ನಮ್ಮ ಬೇಹದ್ದಿನ ತಂದೆ ಬಂದಿದ್ದಾರೆ. ಅವಶ್ಯವಾಗಿ ಭಾರತದವರಿಗೆ ಬೇಹದ್ದಿನ ಆಸ್ತಿ ಸಿಕ್ಕಿತ್ತು, ಬೇರೆ ಯಾರಿಗೂ ಅಲ್ಲ. ಭಾರತಕ್ಕೆ ಸತ್ಯಖಂಡ ಎಂದು ಹೇಳಲಾಗುವುದು ಮತ್ತು ತಂದೆಗೆ ಸತ್ಯ ಎಂದು ಹೇಳಲಾಗುವುದು. ಅಂದಾಗ ಈ ಮಾತುಗಳನ್ನ ಅನ್ಯರಿಗೆ ತಿಳಿಸಬೇಕು. ಮತ್ತೆ ಯಾರಿಗೂ ಸಹ ಅಷ್ಟು ಬೇಗ ತಿಳುವಳಿಕೆಯಲ್ಲಿ ಬರುವುದಿಲ್ಲ. ಕೆಲವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಈ ಯೋಗ ಮತ್ತು ವಿದ್ಯಾಭ್ಯಾಸ ಸ್ವಲ್ಪ ಜಾರಿ ಹೋಗುವಂತಹ ವಸ್ತುವಾಗಿದೆ. ಅದರಲ್ಲಿಯೂ ಸಹ ಯೋಗ ಜಾಸ್ತಿ ಜಾರುತ್ತೆ, ಅಂದ್ರೆ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಗಮನ ಇಟ್ಟು ಮಾಡ್ಬೇಕಾಗತ್ತೆ. ಜ್ಞಾನವಂತೂ ಬುದ್ಧಿಯಲ್ಲಿ ಇರತ್ತೆ, ಬಾಕಿ ನೆನಪು ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೆ. ಜ್ಞಾನವಂತೂ ತಮ್ಮ ಬುದ್ಧಿಯಲ್ಲಿ ಇದ್ದೇ ಇದೆ. ನಾವು ಹೇಗೆ 84 ಜನ್ಮಗಳನ್ನ ಪಡೆದುಕೊಳ್ಳುತ್ತೇವೆ? ಯಾರಿಗೆ ಈ ಜ್ಞಾನ ಇರತ್ತೆ ಅವರು ಬುದ್ಧಿಯಿಂದ ತಿಳಿದುಕೊಳ್ಳುತ್ತಾರೆ. ಮೊಟ್ಟ ಮೊದಲ ನಂಬರ್ನಲ್ಲಿ ಬರುವಂತಹವರು 84 ಜನ್ಮಗಳನ್ನ ಪಡೆಯುವಂತಹವರೇ ಈ ಜ್ಞಾನವನ್ನ ತಿಳಿದುಕೊಳ್ಳುತ್ತಾರೆ. ಮೊದಲು ಶ್ರೇಷ್ಠಾತಿ ಶ್ರೇಷ್ಠ ಎಂದು ಲಕ್ಷ್ಮೀನಾರಾಯಣರಿಗೆ ಹೇಳಲಾಗುವುದು. ಅಂದ್ರೆ ಎಲ್ಲರಿಗಿಂತ ದೊಡ್ಡವರು ಭಗವಂತ. ಈ ಮನುಷ್ಯ ಸೃಷ್ಟಿಯಲ್ಲಿ ಶ್ರೇಷ್ಠಾತಿ ಶ್ರೇಷ್ಠ ಲಕ್ಷ್ಮೀನಾರಾಯಣ. ನರನಿಂದ ನಾರಾಯಣ ಆಗುವ ಕತೆ ಬಹಳ ಪ್ರಸಿದ್ಧವಾಗಿದೆ. ಪೂರ್ಣಮಾಸಿಯಲ್ಲಿ ಬಹಳಷ್ಟು ಸ್ಥಾನಗಳಲ್ಲಿ ಸತ್ಯನಾರಾಯಣನ ಕಥೆಯನ್ನ ನಡೆಸುತ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಸತ್ಯವಾಗಿಯೂ ಬಾಬಾರವರ ಮೂಲಕ ನರನಿಂದ ನಾರಾಯಣ ಆಗುವ ವಿದ್ಯೆಯನ್ನ ಓದುತ್ತಿದ್ದೇವೆ. ಇದಾಗಿದೆ ಪಾವನರಾಗುವಂತಹ ವಿದ್ಯಾಭ್ಯಾಸ. ಬೇರೆ ಎಲ್ಲ ವಿದ್ಯಾಭ್ಯಾಸಗಳಿಗಿಂತ ಬಿಲ್ಕುಲ್ ಸಹಜವಾಗಿದೆ. 84 ಜನ್ಮಗಳ ಚಕ್ರವನ್ನ ತಿಳಿದುಕೊಳ್ಳಬೇಕು. ಮತ್ತೆ ಈ ವಿದ್ಯಾಭ್ಯಾಸ ಎಲ್ಲರಿಗಾಗಿ ಒಂದೇ ಇದೆ. ಮುದುಕರು, ಮಕ್ಕಳು, ಯುವಕರು ಎಲ್ಲರಿಗಾಗಿ ಇದು ಒಂದೇ ವಿದ್ಯಾಭ್ಯಾಸವಾಗಿದೆ. ಚಿಕ್ಕ ಮಕ್ಕಳಿಗೂ ಸಹ ಅಧಿಕಾರವಿದೆ. ಒಂದು ವೇಳೆ ತಂದೆ ತಾಯಿ ಮಕ್ಕಳಿಗೂ ಸಹ ಸ್ವಲ್ಪ ಸ್ವಲ್ಪ ಕಲಿಸಿದ್ರೆ ಚೆನ್ನಾಗಿರತ್ತೆ, ಸ್ವಲ್ಪ ಸಮಯನೂ ಕೂಡ ಇದೆ ಅಂತಾರೆ ಬಾಬಾ. ಮಕ್ಕಳಿಗೂ ಸಹ ಇದು ಕಲಿಸಬೇಕು. ಶಿವ ತಂದೆಯನ್ನು ನೆನಪು ಮಾಡಿ. ಆತ್ಮ ಮತ್ತು ಶರೀರ ಎರಡಕ್ಕೂ ತಂದೆಯರು ಬೇರೆ ಬೇರೆ ಇದ್ದಾರೆ. ಆತ್ಮ ಮಗು ನಿರಾಕಾರಿ ಅಂದಾಗ ತಂದೆಯೂ ಸಹ ನಿರಾಕಾರಿ ಆಗಿದ್ದಾರೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಾವ ಮಕ್ಕಳ ಬುದ್ಧಿಯಲ್ಲಿ ಇದೆ ಶಿವ ತಂದೆ ನಿರಾಕಾರ ತಂದೆ ಎಷ್ಟು ಚಿಕ್ಕದಾಗಿ ಬಿಂದುವಾಗಿದ್ದಾರೆ. ಒಳ್ಳೆಯ ರೀತಿ ನೆನಪಿಟ್ಟುಕೊಳ್ಳಬೇಕು, ಮರೆಯಬಾರದು. ನಾವು ಆತ್ಮನೂ ಸಹ ಬಿಂದುವಿನಂತೆ ಚಿಕ್ಕದಾಗಿದ್ದೇವೆ. ಆ ರೀತಿಯೆಲ್ಲ ಮೇಲೆ ಹೋಗುತ್ತೇವೆ ಅಂದಾಗ ದೊಡ್ಡದಾಗಿ ಕಾಣುತ್ತೇವೆ, ಕೆಳಗೆ ಚಿಕ್ಕದಾಗುತ್ತೇವೆ. ಇಲ್ಲ, ಇರುವುದೇ ಆತ್ಮ ಬಿಂದು ಸ್ವರೂಪ.
ಮೇಲೆ ಹೋದರೂ ಸಹ ಕಾಣುವುದೇ ಇಲ್ಲ, ಸ್ಥೂಲ ನೇತ್ರಗಳಿಂದ ನೋಡಲಾಗುವುದಿಲ್ಲ. ಬಿಂದು ಅಲ್ವಾ? ಬಿಂದು ಏನ್ ಕಾಣತ್ತೆ? ನಕ್ಷತ್ರದಂತೆ ಇರುವ ಆತ್ಮ ಹೇಗೆ ಕಾಣತ್ತೆ? ಈ ಮಾತುಗಳ ಬಗ್ಗೆ ತಾವು ಮಕ್ಕಳು ಒಳ್ಳೆಯ ರೀತಿ ವಿಚಾರ ಸಾಗರ ಮಂಥನ ಮಾಡಬೇಕು. ನಾವು ಆತ್ಮ ಮೇಲಿಂದ ಬಂದಿದ್ದೇವೆ ಶರೀರದಿಂದ ಪಾತ್ರವನ್ನು ಅಭಿನಯಿಸಲು. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ, ಅಳಿಸುವುದಿಲ್ಲ. ಕರ್ಮೇಂದ್ರಿಯಗಳು ಚಿಕ್ಕದು ದೊಡ್ಡದು ಆಗತ್ತೆ, ಚಿಕ್ಕದಿರುತ್ತೆ ನಂತರ ದೊಡ್ಡದಾಗತ್ತೆ. ಈಗ ಹೇಗೆ ತಾವು ತಿಳಿದುಕೊಂಡಿದ್ದೀರಾ ಹಾಗೆ ಅನ್ಯರಿಗೂ ಸಹ ತಿಳಿಸಬೇಕಾಗಿದೆ. ಇದಂತೂ ಅವಶ್ಯಕವಾಗಿದೆ. ಯಾರು ನಂಬರ್ ವಾರಾಗಿ ಎಷ್ಟು ವಿದ್ಯಾಭ್ಯಾಸ ಮಾಡುತ್ತಾರೆ ಅಷ್ಟು ಅನ್ಯರಿಗೂ ಓದಿಸುತ್ತಾರೆ. ಎಲ್ಲರೂ ಅವಶ್ಯವಾಗಿ ಶಿಕ್ಷಕರಾಗಬೇಕು ಅನ್ಯರಿಗೆ ಕಲಿಸಲು. ತಂದೆಯಲ್ಲಿ ಯಾವ ಜ್ಞಾನವಿದೆ? ಇಷ್ಟು ಚಿಕ್ಕ ಪರಮಾತ್ಮ ಇದ್ದಾರೆ, ಸದೈವ ಪರಮಧಾಮದಲ್ಲಿ ಇರುತ್ತಾರೆ. ಇಲ್ಲಿ ಒಮ್ಮೆ ಮಾತ್ರ ಸಂಗಮ ಯುಗದಲ್ಲಿ ಬರುತ್ತಾರೆ. ತಂದೆಯನ್ನು ಯಾವಾಗ ಕರೆಯುತ್ತಾರೆ? ಯಾವಾಗ ಎಲ್ಲ ಮನುಷ್ಯ ಮಾತ್ರರು ದುಃಖಿಗಳಾಗುತ್ತಾರೆ. ಹೇಳ್ತಾರೆ, ಬನ್ನಿ ನಮ್ಮನ್ನು ಸುಖಿಗಳನ್ನಾಗಿ ಮಾಡಿ ಎಂದು. ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ನಾವು ತಂದೆಯನ್ನು ಕರೆಯುತ್ತಿರುತ್ತೇವೆ, ಬಾಬಾ ಬಂದು ಪತಿತ ಪ್ರಪಂಚದಿಂದ ಸತ್ಯಯುಗಿ ಹೊಸ ಪಾವನ ಪ್ರಪಂಚದಲ್ಲಿ ನಮ್ಮನ್ನು ಕರೆದುಕೊಂಡು ಹೋಗಿ, ಅಲ್ಲಿ ಹೋಗುವ ರಸ್ತೆಯನ್ನ ಮಾರ್ಗವನ್ನ ತೋರಿಸಿರಿ. ಅದು ಸಹ ಯಾವಾಗ ಶಿವತಂದೆ ಸ್ವಯಂ ಬರುತ್ತಾರೆ ಆಗ ಮಾರ್ಗವನ್ನು ತೋರಿಸುತ್ತಾರೆ. ಯಾವಾಗ ಪ್ರಪಂಚ ಪರಿವರ್ತನೆ ಆಗಬೇಕಾಗುವುದು ಆಗ ತಂದೆ ಬರುತ್ತಾರೆ. ಇದು ಬಹಳ ಸಹಜ ಮಾತಾಗಿದೆ, ನೋಟ್ ಮಾಡಿಕೊಳ್ಳಬೇಕು. ಬಾಬಾರವರು ಇಂದು ತಿಳಿಸಿದ್ದಾರೆ, ನಾವು ಸಹ ತಂದೆ ಹೇಳಿರುವ ಜ್ಞಾನವನ್ನು ಅನ್ಯರಿಗೆ ತಿಳಿಸಬೇಕು. ಈ ರೀತಿ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ನಿಮಗೆ ಹೇಳುವಂತಹ ಜ್ಞಾನವನ್ನ ತಿಳಿಸುವಂತಹ ಅಭ್ಯಾಸವಾಗುವುದು. ತಾವು ಮುರಳೀಧರನ ಮಕ್ಕಳಾಗಿದ್ದೀರಾ, ಅವಶ್ಯವಾಗಿ ತಾವು ಸಹ ಮುರಳೀಧರ ಆಗಬೇಕು. ಯಾವಾಗ ಅನ್ಯರ ಕಲ್ಯಾಣ ಮಾಡುತ್ತೀರಾ ಆಗ ಹೊಸ ಪ್ರಪಂಚದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಆ ವಿದ್ಯಾಭ್ಯಾಸವಂತೂ ಲೌಕಿಕದ್ದು ಇಲ್ಲಿಗಾಗಿ, ಈ ವಿದ್ಯಾಭ್ಯಾಸ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ. ಅಲ್ಲಂತೂ ಸದಾ ಸುಖವೇ ಸುಖವಿರುವುದು. ಅಲ್ಲಿ ಪಂಚವಿಕಾರಗಳು ಬೇಜಾರು ಮಾಡಿಸುವುದಿಲ್ಲ. ಇಲ್ಲಿ ರಾವಣ ರಾಜ್ಯ ಅಂದ್ರೆ ಅರ್ಥ ಪರ ರಾಜ್ಯದಲ್ಲಿ ನಾವಿದ್ದೇವೆ. ತಾವೇ ಮೊದಲು ತಮ್ಮ ರಾಜ್ಯದಲ್ಲಿ ಇದ್ದೀರಿ. ತಾವು ಹೇಳುತ್ತೀರಾ ಹೊಸ ಪ್ರಪಂಚ ಮತ್ತೆ ಭಾರತ ಹಳೆಯದಾಗುತ್ತದೆ. ಗಾಯನವೂ ಇದೆ, ಹೊಸ ಪ್ರಪಂಚದಲ್ಲಿ ಭಾರತ ಸ್ವರ್ಗವಾಗಿತ್ತು. ಈ ರೀತಿ ಹೇಳುವುದಿಲ್ಲ ಹೊಸ ಪ್ರಪಂಚದಲ್ಲಿ ಇಸ್ಲಾಮಿಯರು ಬೌದ್ಧಿಯರೆಲ್ಲರೂ ಇದ್ದರೆಂದು. ಇಲ್ಲ, ಈಗ ತಮ್ಮ ಬುದ್ಧಿಯಲ್ಲಿದೆ, ತಂದೆ ಬಂದಿದ್ದಾರೆ ನಾವು ಮಕ್ಕಳನ್ನು ಜಾಗೃತ ಮಾಡಲು. ಡ್ರಾಮಾದಲ್ಲಿ ಪಾತ್ರವೇ ತಂದೆಯದು ಈ ರೀತಿ ಇದೆ. ಭಾರತವನ್ನೇ ಬಾಬ್ರೂರ್ ಬಂದು ಸ್ವರ್ಗವನ್ನಾಗಿ ಮಾಡುತ್ತಾರೆ. ಮೊಟ್ಟ ಮೊದಲು ಭಾರತವನ್ನೇ ಸ್ವರ್ಗವೆಂದು ಹೇಳಲಾಗುತ್ತಿತ್ತು. ಭಾರತದ ಆಯುಷ್ಯು ಲಿಮಿಟೆಡ್ ಇದೆ. ಲಕ್ಷಾಂತರ ವರ್ಷಗಳೆಂದು ಹೇಳುವುದು ಅನ್ಲಿಮಿಟೆಡ್ ಆಗುವುದು. ಲಕ್ಷಾಂತರ ವರ್ಷಗಳ ಮಾತು ಯಾರ ಸ್ಮೃತಿಯಲ್ಲಿಯೂ ಬರಲು ಸಾಧ್ಯವಿಲ್ಲ. ಭಾರತ ಹೊಸದಾಗಿತ್ತು, ಈಗ ಹಳೆಯ ಭಾರತವೆಂದು ಹೇಳಲಾಗುವುದು. ಭಾರತವೇ ಹೊಸ ಪ್ರಪಂಚವಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಈಗ ಹೊಸ ಪ್ರಪಂಚಕ್ಕೆ ಮಾಲೀಕರಾಗುತ್ತಿದ್ದೇವೆ. ತಂದೆ ಸಲಹೆ ಕೊಟ್ಟಿದ್ದಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನೀವು ಹೊಸಬರು ಪವಿತ್ರ ಆತ್ಮ ಆಗುತ್ತೀರಾ. ನಂತರ ಶರೀರವು ಹೊಸದು ಸಿಗುವುದು. ಆತ್ಮ ಮತ್ತು ಶರೀರ ಎರಡು ಸತೋಪ್ರಧಾನವಾಗುವುದು. ತಮಗೆ ರಾಜ್ಯ ಸಿಗುವುದೇ ಸುಖಕ್ಕಾಗಿ. ಇದು ಸಹ ಡ್ರಾಮಾ ಅನಾದಿಯಾಗಿ ತಯಾರಾಗಿದೆ. ಹೊಸ ಪ್ರಪಂಚದಲ್ಲಿ ಸುಖ ಮತ್ತು ಶಾಂತಿ ಇರುವುದು. ಅಲ್ಲಿ ಯಾವುದೇ ಬಿರುಗಾಳಿ ಇರುವುದಿಲ್ಲ. ಬೇಹದ್ದಿನ ಶಾಂತಿಯಲ್ಲಿ ಎಲ್ಲರೂ ಶಾಂತವಾಗಿರುತ್ತಾರೆ. ಇಲ್ಲಿ ಅಶಾಂತಿ ಇದೆ, ಆದ್ದರಿಂದ ಎಲ್ಲರೂ ಅಶಾಂತರಿದ್ದಾರೆ. ಸತ್ಯಯುಗದಲ್ಲಿ ಎಲ್ಲರೂ ಶಾಂತರಾಗಿ ಇರುತ್ತಾರೆ. ಅದ್ಭುತವಾದ ಮಾತು ಅಲ್ವಾ? ಈ ಅನಾದಿ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಇದಾಗಿದೆ ಬೇಹದ್ದಿನ ಮಾತು. ಅದು ಹದ್ದಿನ ವಿದ್ಯಾಭ್ಯಾಸ. ಅಲ್ಲಿ ವಕೀಲರು, ಇಂಜಿನಿಯರ್ ಆಗುವ ವಿದ್ಯೆಯನ್ನ ಓದುತ್ತಾರೆ. ಈಗ ತಮ್ಮ ಬುದ್ಧಿಯಲ್ಲಿ ಬೇಹದ್ದಿನ ಜ್ಞಾನವಿದೆ. ಒಂದೇ ಬಾರಿ ತಂದೆ ಬಂದು ಬೇಹದ್ದಿನ ಡ್ರಾಮಾದ ರಹಸ್ಯವನ್ನು ತಿಳಿಸುತ್ತಾರೆ. ಮೊದಲು ಈ ಹೆಸರನ್ನು ಸಹ ಕೇಳಿರಲಿಲ್ಲ, ಬೇಹದ್ದಿನ ಡ್ರಾಮಾ ಹೇಗೆ ನಡೆಯುತ್ತದೆ ಎಂದು. ಈಗ ತಿಳಿದುಕೊಂಡಿದ್ದೀರಾ, ಸತ್ಯಯುಗ ತ್ರೇತಾಯುಗ ಅವಶ್ಯವಾಗಿ ಕಳೆದು ಹೋಗಿದೆ. ಅದರಲ್ಲಿ ಈ ದೇವಿ ದೇವತೆಗಳ ರಾಜ್ಯವಿತ್ತು. ತ್ರೇತಾಯುಗದಲ್ಲಿ ರಾಮರಾಜ್ಯವಿತ್ತು. ನಂತರ ಧರ್ಮದವರು ಬರುತ್ತಾರೆ. ಇಸ್ಲಾಮಿಯರು, ಬೌದ್ಧರು, ಕ್ರಿಶ್ಚಿಯನ್ನರು, ಎಲ್ಲ ಧರ್ಮಗಳ ಬಗ್ಗೆ ಪೂರ್ಣವಾಗಿ ತಮಗೆ ಗೊತ್ತಿದೆ. ಇದೆಲ್ಲ 2500 ವರ್ಷಗಳಲ್ಲಿ ನಡೆಯುತ್ತದೆ. ಅನ್ಯ ಧರ್ಮದವರು ಅರ್ಧ ಕಲ್ಪದ ನಂತರ ಬರುತ್ತಾರೆ. ಅದರಲ್ಲಿ 1250 ವರ್ಷಗಳ ಕಾಲ ಕಲಿಯುಗವಿರುವುದು. ಎಲ್ಲ ಲೆಕ್ಕಾಚಾರ ಇದೆ ಅಲ್ವಾ? ಈ ರೀತಿ ಅಲ್ಲ, ಸೃಷ್ಟಿಯ ಆಯುಷ್ಯೇ 2500 ವರ್ಷಗಳು ಇದೆ ಅಲ್ಲ. ಒಳ್ಳೆಯದು. ಮತ್ತೆ ಯಾರಿದ್ರು ವಿಚಾರ ಮಾಡಲಾಗುವುದು. ಇವರಿಗಿಂತ ಮೊದಲು ಅವಶ್ಯವಾಗಿ ದೇವಿ ದೇವತೆಗಳಿದ್ದರು.
ಅವರು ಸಹ ಮನುಷ್ಯರೇ ಆಗಿದ್ದರು, ಆದರೆ ದೈವಿ ಗುಣವುಳ್ಳವರಾಗಿದ್ದರು. ಸೂರ್ಯವಂಶಿ ಚಂದ್ರವಂಶಿ 2500 ವರ್ಷಗಳಲ್ಲಿ ನಡೆಯುವುದು. ಬಾಕಿ ಅರ್ಧದರಲ್ಲಿ ಎಲ್ಲರೂ ಬರುತ್ತಾರೆ. ಇದಕ್ಕಿಂತಲೂ ಜಾಸ್ತಿ ಯಾವುದೇ ಲೆಕ್ಕಾಚಾರ ತೆಗೆಯಲು ಆಗುವುದಿಲ್ಲ. ಪೂರ್ತಿ, ಮುಕ್ಕಾಲು, ಅರ್ಧ ಮತ್ತು ಕಾಲು ಭಾಗ, 4 ಲೆಕ್ಕಾಚಾರ ಆಗತ್ತಲ್ವ? 4 ಭಾಗ ಮಾಡಲಾಗುವುದು. ನಿಯಮಬದ್ಧವಾಗಿ ತುಂಡು ತುಂಡು ಮಾಡಲಾಗತ್ತೆ ಅಲ್ವಾ? ಅರ್ಧದ್ರಲ್ಲಂತೂ ಇದಿದೆ, ಅಂದ್ರೆ ದೇವಿ ದೇವತಾ ಧರ್ಮ. ಮತ್ತೆ ಹೇಳಲಾಗತ್ತೆ ಸತ್ಯಯುಗದಲ್ಲಿ ಸೂರ್ಯವಂಶಿ ರಾಜ್ಯ, ತ್ರೇತಾಯುಗದಲ್ಲಿ ಚಂದ್ರವಂಶಿ ರಾಮರಾಜ್ಯವಿರುವುದು. ಇದನ್ನು ತಾವು ಸಿದ್ಧ ಮಾಡಿ ತಿಳಿಸಬಹುದು. ಅಂದಾಗ ಅವಶ್ಯವಾಗಿ ಎಲ್ಲರಿಗಿಂತ ಹೆಚ್ಚು ಆಯುಷ್ಯು ದೇವಿ ದೇವತೆಗಳದು ಇರುತ್ತೆ. ಯಾರು ಮೊಟ್ಟ ಮೊದಲು ಬರುತ್ತಾರೆ. ಕಲ್ಪವೇ 5000 ವರ್ಷಗಳದಾಗಿದೆ. ಅವರಂತೂ 84 ಲಕ್ಷ ಯೋನಿಯಗಳೆಂದು ಹೇಳುತ್ತಾರೆ. ಅಂದಾಗ ಕಲ್ಪದ ಆಯುಷ್ಯು ಸಹ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಯಾರೂ ಒಪ್ಪುವುದಿಲ್ಲ. ಇಷ್ಟು ದೊಡ್ಡ ಪ್ರಪಂಚವೂ ಸಹ ಇರಲು ಸಾಧ್ಯವಿಲ್ಲ. ತಂದೆ ಕುಳಿತು ತಿಳಿಸುತ್ತಾರೆ, ಅದೆಲ್ಲ ಅಜ್ಞಾನ, ಇದಾಗಿದೆ ಜ್ಞಾನ. ಜ್ಞಾನ ಎಲ್ಲಿಂದ ಬಂದಿತ್ತು? ಇದು ಸಹ ಯಾರಿಗೂ ಗೊತ್ತಿಲ್ಲ. ಜ್ಞಾನ ಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ಅವರೇ ಜ್ಞಾನವನ್ನ ಕೊಡುತ್ತಾರೆ ಈ ಬ್ರಹ್ಮ ಬಾಬರವರ ಮುಖ ಕಮಲದಿಂದ. ಅದಕ್ಕೆ ಹೇಳಲಾಗತ್ತೆ ಗೋಮುಖ ಎಂದು. ಈ ಗೋಮಾತೆಯಿಂದ ತಾವೆಲ್ಲರೂ ದತ್ತು ಮಕ್ಕಳಾಗುತ್ತೀರಾ. ಶಿವತಂದೆ ಬ್ರಹ್ಮರವರ ಮೂಲಕ, ಗೋಮಾತೆಯ ಮೂಲಕ ದತ್ತು ಮಾಡಿಕೊಳ್ಳುತ್ತಾರೆ. ಸ್ವಲ್ಪ ಮಾತನ್ನು ತಿಳಿಸುವುದರಲ್ಲಿಯೂ ಸಹ ಬಹಳ ಸಹಜವಾಗುವುದು. ಒಂದು ದಿನ ತಿಳಿಸಿ ಮತ್ತೆ ಬಿಟ್ಟರೆ ಬುದ್ಧಿ ಅನ್ಯ ಮಾತುಗಳಲ್ಲಿ ತೊಡಗುವುದು. ಶಾಲೆಯಲ್ಲಿ ಪ್ರತಿನಿತ್ಯ ವಿದ್ಯಾಭ್ಯಾಸ ಮಾಡಲಾಗತ್ತಾ ಅಥವಾ ಒಂದು ದಿನ ವಿದ್ಯಾಭ್ಯಾಸ ಮಾಡಲಾಗತ್ತಾ? ಜ್ಞಾನವಂತೂ ಒಂದು ದಿನದಲ್ಲಿ ತಿಳಿದುಕೊಳ್ಳಲಾಗುವುದಿಲ್ಲ. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಿದ್ದಾರೆ ಅಂದಾಗ ಅವಶ್ಯವಾಗಿ ಬೇಹದ್ದಿನ ವಿದ್ಯಾಭ್ಯಾಸವಾಯಿತು. ಬೇಹದ್ದಿನ ರಾಜ್ಯವನ್ನ ತಂದೆ ಕೊಡುತ್ತಾರೆ. ಭಾರತದಲ್ಲಿ ಬೇಹದ್ದಿನ ರಾಜ್ಯವಿತ್ತು ಅಲ್ವಾ? ಈ ಲಕ್ಷ್ಮೀನಾರಾಯಣ ಬೇಹದ್ದಿನ ರಾಜ್ಯ ಮಾಡುತ್ತಿದ್ದರು. ಯಾರಿಗೂ ಈ ಮಾತುಗಳು ಸ್ವಪ್ನದಲ್ಲಿಯೂ ಬರುವುದಿಲ್ಲ. ಇವರ ರಾಜ್ಯ ಹೇಗೆ ನಡೆಯಿತು, ಇವರು ರಾಜ್ಯವನ್ನ ಹೇಗೆ ಪಡೆದರು ಎಂದು ಕೇಳಲು ಆಗುವುದಿಲ್ಲ, ಯಾರಿಗೂ ಗೊತ್ತಿಲ್ಲ. ಯಾರಲ್ಲಿ ಪವಿತ್ರತೆ ಜಾಸ್ತಿ ಇತ್ತು, ಯೋಗಿಗಳಾಗಿದ್ರು, ಅದಕ್ಕೆ ಆಯುಷ್ಯು ಸಹ ಜಾಸ್ತಿ ಇತ್ತು. ಅವರೇ ದೇವತೆಗಳು, ನಾವೇ ಯೋಗಿಗಳಾಗಿದ್ದೆವು. ನಂತರ 84 ಜನ್ಮಗಳನ್ನ ಪಡೆದು ಅವಶ್ಯವಾಗಿ ಭೋಗಿಗಳಾಗಿದ್ದೇವೆ. ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ ಅವಶ್ಯವಾಗಿ ಪುನರ್ಜನ್ಮದಲ್ಲಿ ಬರುತ್ತೇವೆ ಎಂಬುದನ್ನ. ಭಗವಾನ್ ಭಗವತಿ ಎಂದು ಹೇಳಲಾಗುವುದಿಲ್ಲ.
ಈಗ ಇರುವಂತಹವರಿಗೆ ಭಗವಾನ್ ಭಗವತಿ ಎಂದು ಹೇಳಲಾಗುವುದಿಲ್ಲ. ಇವರಿಗಿಂತ ಮೊದಲು ಯಾರೂ ಇರಲಿಲ್ಲ. 84 ಜನ್ಮಗಳನ್ನ ಪಡೆದುಕೊಳ್ಳುವಂಥವರು ಅಂದ್ರೆ ದೇವಿ ದೇವತೆಗಳಿಗೆ ಅಂತ ಮೊದಲು ಯಾರೂ ಇರಲಿಲ್ಲ. ಮೊಟ್ಟ ಮೊದಲು ಯಾರು ಸತ್ಯಯುಗದಲ್ಲಿ ರಾಜ್ಯ ಮಾಡುತ್ತಾರೆ ಅವರೇ 84 ಜನ್ಮಗಳನ್ನ ಪಡೆದುಕೊಳ್ಳುತ್ತಾರೆ. ನಂತರ ನಂಬರ್ ವಾರಾಗಿ ಕೆಳಗೆ ಬರುತ್ತಾರೆ. ನಾವು ಆತ್ಮಾನೇ ದೇವತೆಯಾಗುತ್ತೇವೆ, ನಂತರ ನಾವೇ ಕ್ಷತ್ರಿಯರಾಗುತ್ತೇವೆ. ಡಿಗ್ರಿ ಕಡಿಮೆ ಆಗತ್ತೆ. ಗಾಯನವೂ ಇದೆ, ಪೂಜ್ಯರಿಂದ ಪೂಜಾರಿಗಳು, ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುತ್ತೇವೆ. ಈ ರೀತಿ ಪುನರ್ಜನ್ಮಗಳನ್ನ ಪಡೆಯುತ್ತಾ ಪಡೆಯುತ್ತಾ ಕೆಳಗೆ ಬಂದಿದ್ದೇವೆ. ಎಷ್ಟು ಸಹಜ. ಆದರೆ ಮಾಯೆ ಈ ಎಲ್ಲಾ ಮಾತುಗಳನ್ನ ಮರೆಸುತ್ತದೆ. ಈ ಎಲ್ಲ ಪಾಯಿಂಟ್ಸ್ ಅನ್ನ ಒಟ್ಟು ಮಾಡಿ ಪುಸ್ತಕವನ್ನ ಮಾಡಿಸಬೇಕು, ಆದರೆ ಅದು ಇರುವುದಿಲ್ಲ. ಅದೆಲ್ಲವೂ ಟೆಂಪ್ರವರಿ ಆಗಿದೆ. ತಂದೆ ಯಾವುದು ಗೀತೆಯನ್ನ ಹೇಳುತ್ತಿಲ್ಲ. ತಂದೆಯಂತೂ ಹೇಗೆ ಈಗ ತಿಳಿಸುತ್ತಿದ್ದಾರೆ ಹಾಗೆಯೇ ತಿಳಿಸಿದ್ದರು ಕಲ್ಪದ ಮೊದಲು. ಈ ವೇದ ಶಾಸ್ತ್ರ ಇದೆಲ್ಲ ನಂತರ ತಯಾರಾಗತ್ತೆ. ಅದೆಲ್ಲ ಏನೆಲ್ಲ ಲಾಟ್ ಇದೆ ಅದೆಲ್ಲ ವಿನಾಶವಾಗುವುದು, ಎಲ್ಲ ಸುಟ್ಟು ಹೋಗುವುದು. ಸತ್ಯಯುಗ ತ್ರೇತಾಯುಗದಲ್ಲಿ ಯಾವ ಪುಸ್ತಕವೂ ಇರುವುದಿಲ್ಲ. ನಂತರ ಭಕ್ತಿ ಮಾರ್ಗದಲ್ಲಿ ತಯಾರಾಗತ್ತೆ. ಎಷ್ಟೊಂದು ವಸ್ತುಗಳು ತಯಾರಾಗತ್ತೆ. ರಾವಣನೇ ತಯಾರು ಮಾಡುವಂಥದ್ದು, ಆದ್ರೆ ಬುದ್ಧಿಹೀನತೆಯಿಂದ. ರಾವಣನ ಗೊಂಬೆಯನ್ನು ತಯಾರು ಮಾಡುತ್ತಾರೆ, ಆದರೆ ಬುದ್ಧಿಹೀನತೆಯಿಂದ ಏನು ತಿಳಿಸಲಾಗುವುದಿಲ್ಲ. ತಂದೆ ತಿಳಿಸುತ್ತಾರೆ, ಪ್ರತಿ ವರ್ಷ ಆಚರಿಸುತ್ತೀರಾ, ಸುಡುತ್ತೀರಾ, ರಾವಣನ ಗೊಂಬೆ ಮಾಡ್ತೀರಾ, ಹಬ್ಬ ಆಚರಿಸ್ತೀರಾ, ಸುಡ್ತೀರಾ ಅಂದಾಗ ಅವಶ್ಯವಾಗಿ ರಾವಣ ಶತ್ರು ಅಲ್ವಾ? ಆದ್ರೆ ಶತ್ರು ಹೇಗಾದರೂ ಇದನ್ನು ಯಾರು ತಿಳಿದುಕೊಂಡಿಲ್ಲ. ಅವರು ತಿಳಿದುಕೊಳ್ಳುತ್ತಾರೆ ಸೀತೆಯನ್ನು ಕರೆದುಕೊಂಡು ಹೋದರು, ಕದ್ದುಕೊಂಡು ಹೋದರೆಂದು. ಆದ್ದರಿಂದ ಬಹುಶಃ ಶತ್ರು ಇರಬಹುದೆಂದು ತಿಳಿದುಕೊಳ್ಳುತ್ತಾರೆ. ರಾಮನ ಸೀತೆಯನ್ನ ಕರೆದುಕೊಂಡು ಹೋದರು ಅಂದಾಗ ದೊಡ್ಡ ಡಾಕು ಅಲ್ವಾ ಅಂತ ಅನ್ಕೊಳ್ತಾರೆ, ಕಳ್ಳತನ ಮಾಡಿದ್ದಾರೆಂದು. ತ್ರೇತಾಯುಗದಲ್ಲಿ ಹೇಳ್ತಾರ ಅಥವಾ ತ್ರೇತಾದ ಅಂತಿಮದ ಸಮಯಕ್ಕ ಹೇಳ್ತಾರ? ಈ ಮಾತುಗಳ ಬಗ್ಗೆಯೂ ಸಹ ವಿಚಾರ ಮಾಡಲಾಗುವುದು. ಯಾವಾಗ್ಲಾದ್ರೂ ಕಳ್ಳತನ ಆಗಿರ್ಬೇಕು ಅಲ್ವಾ? ಯಾವ ರಾಮನ ಸೀತೆಯನ್ನು ಕಳ್ಳತನ ಮಾಡಿದರು? ರಾಮ ಸೀತೆಯರ ರಾಜಧಾನಿ ನಡೆಯುತ್ತೆ ಏನು? ಒಬ್ಬರೇ ರಾಮ ಸೀತೆ ಬರುತ್ತಾರೆಯೇ? ಇದೆಲ್ಲ ಶಾಸ್ತ್ರಗಳಲ್ಲಿ ಹೇಗೆ ಕತೆ ಬರೆದಿದ್ದಾರೆ, ವಿಚಾರ ಮಾಡಲಾಗುವುದು. ಯಾವ ಸೀತೆ? ಆತ್ಮರೂಪಿ ಸೀತೆಯನ್ನ ವಿಕಾರಗಳೆಂಬ ರಾವಣ ಕಳ್ಳತನ ಮಾಡಿರುವಂಥದ್ದು, ತನ್ನ ವಶದಲ್ಲಿ ಇಟ್ಕೊಂಡಿರುವಂತಹದ್ದು. ಅವರು ಸ್ಥೂಲ ರಾಮನ ಸೀತೆಯನ್ನೆಂದು ತಿಳಿದುಕೊಂಡಿದ್ದಾರೆ. ಅಂದ್ರೆ ತ್ರೇತಾಯುಗದ ರಾಮನನ್ನ ತೋರಿಸ್ತಾರೆ. ಆದ್ರೆ ಬಾಬಾ ಹೇಳ್ತಾರೆ, ಆ ರಾಮನ ಸೀತೆಯನ್ನ ಅಲ್ಲ, ಶಿವ ತಂದೆ ಹೃದಯ ರಾಮನ ಸೀತೆಯರು, ಆತ್ಮರನ್ನ ತನ್ನ ವಶದಲ್ಲಿ ರಾವಣ ವಿಕಾರಗಳು ಇಟ್ಟುಕೊಂಡಿರುವಂತಹದ್ದು. 12 ನಂಬರ್ ಇರುತ್ತೆ ಅಲ್ವಾ ರಾಮ ಸೀತೆಯರದು. ಯಾವ ಸೀತೆಯನ್ನ ಕಳ್ಳತನ ಮಾಡಿದ್ರು ಅವಶ್ಯವಾಗಿ ಅಂತಿಮದಲ್ಲಿ ಇರಬಹುದು. ಏನ್ ಹೇಳ್ತಾರೆ ರಾಮನ ಸೀತೆಯನ್ನು ಕರೆದುಕೊಂಡು ಹೋದರೆಂದು. ಈಗ ರಾಮನ ರಾಜ್ಯದಲ್ಲಿ ಪೂರ್ತಿ ಸಮಯ ಒಬ್ಬರದೇ ರಾಜ್ಯ ಇರುವುದಿಲ್ಲ, ಅವಶ್ಯವಾಗಿ ಮನೆತನಗಳಿರುವುದು. ಅಂದಾಗ ಯಾವ ನಂಬರ್ನ ಸೀತೆಯನ್ನು ಕದ್ದುಕೊಂಡು ಹೋದರು? ಈ ಎಲ್ಲಾ ಮಾತುಗಳು ಬಹಳ ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ತಾವು ಮಕ್ಕಳು ಬಹಳ ಶೀತಲತೆಯಿಂದ ಯಾರಿಗೆ ಬೇಕಾದರೂ ಈ ರಹಸ್ಯವನ್ನು ತಿಳಿಸಬಹುದು. ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ಪೆಟ್ಟು ತಿನ್ನುತ್ತಾ ತಿನ್ನುತ್ತಾ ದುಃಖಿಗಳಾಗಿದ್ದಾರೆ. ಯಾವಾಗ ಅತಿ ದುಃಖವಾಗುವುದು ಆಗ ಕಿರುಚುತ್ತಾರೆ, ಭಗವಂತನನ್ನ ಕರೆಯುತ್ತಾರೆ, ಬಾಬಾ ಈ ದುಃಖದಿಂದ ಬಿಡಿಸಿರಿ ಎಂದು. ರಾವಣ ಅಂತೂ ಯಾವುದೇ ವಸ್ತು ಅಲ್ಲ ಅಲ್ವಾ? ಒಂದ್ ವೇಳೆ ಇದ್ದಿದ್ದೇ ಆದ್ರೆ ತಮ್ಮ ರಾಜನನ್ನ ಮತ್ತೆ ಪ್ರತಿ ವರ್ಷ ಸುಡ್ತಾರೇನು? ಯಾಕೆ ಸುಡ್ತಾರೆ? ರಾವಣನ ಸ್ತ್ರೀಯೂ ಇರಬಹುದು, ಮಂಡೋದರಿ ತೋರಿಸ್ತಾರೆ ಅಲ್ವಾ? ಮಂಡೋದರಿಯ ಭೂತವನ್ನ ತಯಾರು ಮಾಡಿ ಸುಡುತ್ತಾರೆಯೇ? ಆ ರೀತಿ ಎಂದು ನೋಡಿಲ್ಲ ಅಲ್ವಾ? ಅಂದಾಗ ತಂದೆ ಕುಳಿತು ತಿಳಿಸುತ್ತಾರೆ, ಇದೆಲ್ಲ ಸುಳ್ಳಿನ ಮಾಯ, ಸುಳ್ಳಿನ ಕಾಯ, ಪೂರ್ತಿ ಸಂಸಾರವೇ ಸುಳ್ಳಾಗಿದೆ. ಈಗ ತಾವು ಸುಳ್ಳಿನ ಮನುಷ್ಯರಿಂದ ಸತ್ಯ ದೇವತೆಗಳಾಗಲು ಕುಳಿತಿದ್ದೀರಾ. ವ್ಯತ್ಯಾಸ ಇದೆ ಅಲ್ವಾ? ಅಲ್ಲಂತೂ ಸದಾ ಸತ್ಯವನ್ನೇ ಹೇಳುತ್ತೇವೆ. ಅದಾಗಿದೆ ಸತ್ಯ ಕಂಡ, ಇದಾಗಿದೆ ಸುಳ್ಳಿನ ಕಂಡ ಅಂದಾಗ ಸುಳ್ಳು ಹೇಳುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಜ್ಞಾನ ಸಾಗರ ತಂದೆ ಏನು ಪ್ರತಿನಿತ್ಯ ಬೇಹದ್ದಿನ ವಿದ್ಯೆಯನ್ನ ಓದಿಸುತ್ತಾರೆ, ಅದರ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಬೇಕು. ಏನು ಓದಿದ್ದೀರಾ ಅದನ್ನು ಅನ್ಯರಿಗೂ ಸಹ ಓದಿಸಬೇಕಾಗಿದೆ. ಎರಡನೇ ಪಾಯಿಂಟು, ಇದು ಬೇಹದ್ದಿನ ಡ್ರಾಮಾ ಹೇಗೆ ನಡೆಯುತ್ತಿದೆ? ಅನಾದಿ ಮಾಡಿ ಮಾಡಲ್ಪಟ್ಟ ಅದ್ಭುತವಾದ ಡ್ರಾಮಾ ಆಗಿದೆ. ಇದರ ರಹಸ್ಯವನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು ಮತ್ತು ತಿಳಿಸಬೇಕು. ವರದಾನ, ಪವಿತ್ರತೆಯ ಶ್ರೇಷ್ಠ ಧಾರಣೆಯ ಮೂಲಕ ಒಂದೇ ಧರ್ಮದ ಸಂಸ್ಕಾರವುಳ್ಳಂತಹ ಸಮರ್ಥ ಸಾಮ್ರಾಟರಾಗಿರಿ. ವರದಾನದ ವಿಶ್ಲೇಷಣೆ. ತಮ್ಮ ಸ್ವರಾಜ್ಯದ ಧರ್ಮ ಅಂದ್ರೆ ಅರ್ಥ ಧಾರಣೆಯಾಗಿದೆ ಪವಿತ್ರತೆ. ಒಂದೇ ಧರ್ಮ ಅಂದ್ರೆ ಅರ್ಥ ಒಂದೇ ಧಾರಣೆ. ಸ್ವಪ್ನ ಸಂಕಲ್ಪ ಮಾತ್ರದಲ್ಲಿಯೂ ಸಹ ಅಪವಿತ್ರತೆ ಅಂದ್ರೆ ಅರ್ಥ ಬೇರೆ ಧರ್ಮ ಇರಬಾರದು. ಏಕೆಂದರೆ ಎಲ್ಲಿ ಪವಿತ್ರತೆ ಇರುತ್ತದೆ ಅಲ್ಲಿ ಅಪವಿತ್ರತೆ ಅಂದ್ರೆ ಅರ್ಥ ವ್ಯರ್ಥ ವಿಕಲ್ಪಗಳ ಹೆಸರು ಗುರುತು ಇರುವುದಿಲ್ಲ. ಈ ರೀತಿ ಸಂಪೂರ್ಣ ಪವಿತ್ರತೆಯ ಸಂಸ್ಕಾರ ತುಂಬಿಕೊಳ್ಳುವವರೇ ಸಮರ್ಥ ಸಾಮ್ರಾಟರು. ಈಗಿನ ಶ್ರೇಷ್ಠ ಸಂಸ್ಕಾರಗಳ ಆಧಾರದಿಂದ ಭವಿಷ್ಯದ ಸಂಸಾರ ತಯಾರಾಗುವುದು. ಈಗಿನ ಸಂಸ್ಕಾರ ಭವಿಷ್ಯ ಸಂಸಾರದ ತಳಪಾಯವಾಗಿದೆ. ಸ್ಲೋಗನ್: ಯಾರ ಸತ್ಯ ಪ್ರೀತಿ ಒಬ್ಬ ಪರಮಾತ್ಮನ ಜೊತೆಯಲ್ಲಿ ಇರುತ್ತದೆ ಅವರೇ ವಿಜಯೀ ರತ್ನಗಳು. ಇವತ್ತಿನ ಅವ್ಯಕ್ತ ಇಶಾರೆ: ಸಂತುಷ್ಟತೆಯ ಗುಣವನ್ನು ಧಾರಣೆ ಮಾಡಿಕೊಂಡು ಹದ್ದಿನ ನಾನು ನೀನು ಎಂಬ ಚಕ್ರದಿಂದ ಮುಕ್ತರಾಗಿರಿ. ಸಂತುಷ್ಟತೆ ಸದಾ ನಿರ್ವಿಕಲ್ಪ ಏಕರಸದ ವಿಜಯಿ ಆಸನದ ಅಧಿಕಾರಿಗಳನ್ನಾಗಿ ಮಾಡುತ್ತದೆ. ಸಂತುಷ್ಟ ಮಣಿಗಳು ಸದಾ ಬಾಪ್ದಾದಾರವರ ಹೃದಯ ಸಿಂಹಾಸನ ಅಧಿಕಾರಿಗಳು, ಸಹಜ ಸ್ಮೃತಿಯ ತಿಲಕಧಾರಿಗಳು, ವಿಶ್ವ ಪರಿವರ್ತನೆಯ ಸೇವೆಯ ಕಿರೀಟಧಾರಿಗಳಾಗಿ ತಮ್ಮ ಸಂಪನ್ನ ಸ್ವರೂಪದಲ್ಲಿ ಸ್ಥಿತರಾಗಿರುತ್ತಾರೆ. ಈ ಸಂತುಷ್ಟತೆಯೇ ಬ್ರಾಹ್ಮಣ ಜೀವನದ ಜೀಯದಾನವಾಗಿದೆ, ಪ್ರಾಣದಾನವಾಗಿದೆ. ಓಂ ಶಾಂತಿ.